ಈಗ ಶುಂಠಿ ಬೆಳ್ಳುಳ್ಳಿ.
ಶುಂಠುಳ್ಳಿ ಶುಂಠುಳ್ಳಿ ಬೆಳ್ಳುಳ್ಳಿ.
ನಮಸ್ಕಾರ ವೀಕ್ಷಕರೇ, LIVELY LAXMI ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತು ನೋಡ್ತಿದ್ದಾಗೆ ಎಗ್ನ ತೋರಿಸ್ತಾ ಇದ್ದೀನಿ. ಅಂದರೆ ಇಲ್ಲಿ ನಿಮಗೆ ಗೊತ್ತಾಗಿರ್ಬೋದು ನಾನು ಏನು ಮಾಡ್ತಾಯಿದ್ದೀನಿ ಅಂಥೇಳಿ. ನಾನು ಇವತ್ತು ಎಗ್ ಗ್ರೇವಿನ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಬರ್ರಿ, ತಡ ಯಾಕೆ, ಹೆಂಗೆ ಮಾಡೋದಂತ ಇಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಮೊದಲಿಗೆ ನಾನು 8 ಎಗ್ಗನ್ನು ತೊಗೊಂಡು ಅವನ್ನ ಕುದಿಸಿ ಸಿಪ್ಪೆ ತೆಗೆದು ಈ ರೀತಿಯಾಗಿ ಅವುಗಳ ಮೇಲೆ 1 ಟೇಬಲ್ ಸ್ಪೂನ್ ಅರಿಶಿಣನ ಹಾಕೋತಾ ಇದ್ದೀನಿ. ಅದ್ರ ಜೊತೆಗೆ ಅರ್ಧ ಟೇಬಲ್ ಸ್ಪೂನು ಅಚ್ಚ ಖಾರದ ಪುಡಿನ ಹಾಕೋತಾ ಇದ್ದೀನಿ. ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಹಾಕೋತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಆ ಎಗ್ಗಿಗೆ ಎಲ್ಲ ಹತ್ತೋ ಹಾಗೆ ನಾವು ಏನು ಮಾಡಬೇಕು, ಕೈಯಿಂದ ಹೊಳ್ಳಾಡಿಸ್ಬೇಕು. ಚೆನ್ನಾಗಿ ಎಗ್ಗಿಗೆ ಎಲ್ಲದು ಅರಿಶಿನ ಪುಡಿ, ಉಪ್ಪು ಮತ್ತು ಖಾರ ಏನು ಹಾಕ್ಕೊಂಡಿದ್ವಲ್ಲ ಅದೆಲ್ಲ ಚೆನ್ನಾಗಿ ಹತ್ಕೋಬೇಕು. ಅದು ಹತ್ಕೊಂಡಿಂದ ಈ ರೀತಿ ಯಾಕೆ ಮಾಡ್ಬೇಕಂದ್ರೆ ಸ್ವಲ್ಪ ಅವು ಎಗ್ ಕಲರ್ ಬರಬೇಕು. ಅದಕ್ಕೋಸ್ಕರ ನಾವು ಇಲ್ಲಿ ಅರಿಶಿನ, ಖಾರ, ಉಪ್ಪನ್ನು ಹಾಕ್ಕೊಂಡು ಅವನ್ನ ಈಗ ನಾವು ಏನು ಮಾಡ್ಬೇಕಂದ್ರೆ ಎಣ್ಣೆಯಲ್ಲಿ ಸ್ವಲ್ಪ 5 ನಿಮಿಷ ಅದನ್ನು ಫ್ರೈ ಮಾಡಬೇಕು. ಇಲ್ಲಿ ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ. ಎಗ್ಗನ್ನು ಕುದಿಸಿಂದ ನಾನು ಏನು ಮಾಡೀನಿ, ಸಿಪ್ಪೆ ತೆಗೆದು ಅವುಗಳನ್ನು ಒಂದು ಚಾಕುವಿನಿಂದ ಎಲ್ಲ ಎಗ್ಗಳಿಗೂ ಈ ರೀತಿಯಾಗಿ ಉದ್ದುದ್ದಾಗಿ ಕೊರೆದಿದ್ದೀನಿ. ಯಾಕೆ ಕೊರೆದಿದ್ದೀನಿ ಅಂದ್ರೆ ಈಗ ನಾವೇನು ಗ್ರೇವಿ ತಯಾರು ಮಾಡ್ಕೋತೀವಲ್ಲ, ಆ ಗ್ರೇವಿ ಎಲ್ಲ ಏನು ಮಾಡಬೇಕು, ಆ ಗ್ರೇವಿ ಒಳಗೆ ಎಗ್ಗನ್ನು ಹಾಕಿದಾಗ ಅದು ಗ್ರೇವಿ ಹೀರ್ಕೋಬೇಕು ಎಗ್ಗು. ಆ ಉದ್ದೇಶದಿಂದ ನಾವು ಇಲ್ಲಿ ಎಗ್ಗಿಗೆಲ್ಲ ಚಾಕು ತೊಗೊಂಡು ಗೆರೆಗಳನ್ನು ಹಾಕ್ಕೋಬೇಕು. ಈಗ ಎಗ್ಗನ್ನು ನಾನಿಲ್ಲಿ ಫ್ರೈ ಮಾಡ್ಕೊಳತ್ತೀನಿ ನೋಡಿರಿ. ಒಂದು 4 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದ್ಮ್ಯಾಗ ಎಲ್ಲ ಎಗ್ಗನ್ನು ಅದಕ್ಕೆ ಹಾಕ್ಕೊಂಡು ಒಂದು 5 ನಿಮಿಷ ಅದು ಫ್ರೈ ಮಾಡಬೇಕು. ಫ್ರೈ ಮಾಡಿಂದ ಯಾವ ರೀತಿಯಾಗಿ ಎಗ್ ಕಲರ್ ಚೇಂಜ್ ಆಗುತ್ತಂತ ನೀವು ನೋಡ್ಬೋದು. ಅಂದ್ರೆ ಸ್ವಲ್ಪ ಕೆಂಪು ಬಣ್ಣಕ್ಕೆ ಬರಬೇಕು ಅವು.
ಇಲ್ಲಿ ನೋಡ್ಬೋದು, ಈಗ 5 ನಿಮಿಷ ಫ್ರೈ ಮಾಡಿಂದ ಯಾವ ರೀತಿ ಎಗ್ ಕಲರ್ ಚೇಂಜ್ ಆಗೈತಂತ. ಈಗ ನಾನು ಒಂದು ಪ್ಲೇಟಿಗೆ ಹಾಕೋತಾ ಇದ್ದೀನಿ ಅವುಗಳನ್ನು. ಈಗ ಅದಕ್ಕೆ ಯಾವ ರೀತಿ ಗ್ರೇವಿ ಬೇಕಂತ ಹೇಳಿ ತೋರಿಸ್ಕೊಡ್ತೀನಿ ನೋಡಿರಿ. ಇಲ್ಲಿ ನೀವು ಯಾವ ರೀತಿ ಕಲರ್ ಬರಬೇಕಂತ ಈ ಎಗ್ ನೋಡಿದರೆ ನಿಮಗೆ ಗೊತ್ತಾಗಬೇಕು. ಈ ರೀತಿ ಕಲರ್ ಬರುವ ಹಾಗೆ ನಾವು ಅವುಗಳನ್ನು ಫ್ರೈ ಮಾಡ್ಕೋಬೇಕು. ಈಗ ಮತ್ತು ಅದೇ ಪಾತ್ರೆಯನ್ನು ತೊಗೊಂಡಿದ್ದೀನಿ ನಾನು. ಅದಕ್ಕೆ ಒಂದು 4 ಟೇಬಲ್ ಸ್ಪೂನ್ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಈಗ ಸ್ವಲ್ಪ ಜೀರಿಗೆ ಸಾಸಿವೆನ ಹಾಕೋತಾ ಇದ್ದೀನಿ ಎಣ್ಣೆ ಬಿಸಿ ಆದಮೇಲೆ.
ಹಾಕು ಹೂವು ಚುರ್ರ ಅಂತ ಈಗ.
ಈಗ ಜೀರಿಗೆ ಸಾಸಿವೆ ಹಾಕ್ಕೊಂಡಿದ್ದ ಸಣ್ಣಗೆ ಹೆರ್ಚಿದ್ದು ಈರುಳ್ಳಿನ ನಾನು ಹಾಕೋತಾ ಇದ್ದೀನಿ. ಅದನ್ನು ಕೂಡ ಇಲ್ಲಿ ಎಣ್ಣೆಯೊಳಗೆ ಚೆನ್ನಾಗಿ ಫ್ರೈ ಮಾಡಬೇಕು. ಈಗ ಈರುಳ್ಳಿ 2ರಿಂದ 3 ನಿಮಿಷ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗೈತಿ. ಕಲರ್ನು ಕೂಡ ನೋಡಿ ಈ ರೀತಿಯಾಗಿ ಚೇಂಜ್ ಆಗಿದ್ದು ನಿಮಗೆ ಗೊತ್ತಾಗ್ತಿರ್ಬೋದು. ಅದಕ್ಕೆ ಈಗ 1 ಟೇಬಲ್ ಸ್ಪೂನ್ ಅರಿಶಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಈಗ ಅಚ್ಚ ಖಾರದ ಪುಡಿನ ಹಾಕೋತಾ ಇದ್ದೀನಿ 2 ಟೇಬಲ್ ಸ್ಪೂನ್. ಅದನ್ನು ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು.
ಧನಿಯಾ ಪುಡಿ, ನೆಕ್ಸ್ಟ್ ಗರಂ ಮಸಾಲ, ನೆಕ್ಸ್ಟ್ ಜೀರಿಗೆ ಪೌಡ್ರ್. ಈಗ ಚೆನ್ನಾಗಿ ಮಿಕ್ಸ್ ಮಾಡೋಣ.
ಅಚ್ಚ ಖಾರದ ಪುಡಿಯಾಗಿಂದ ಧನಿಯಾ ಪೌಡ್ರ್ ಮತ್ತು ಜೀರಿಗೆ ಪೌಡ್ರು ಎಲ್ಲ ಒಂದೊಂದು ಟೇಬಲ್ ಸ್ಪೂನ್ ಹಾಕ್ಕೊಂಡು ಅದನ್ನು ಕೂಡ ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಂದ ಸ್ವಲ್ಪ ಅದು ಎಣ್ಣೆ ಅಂಶ ಬಿಡುವವರೆಗೂ ಒಂದೆರಡು ನಿಮಿಷ ಅದನ್ನು ಹಾಗೆ ಬಿಡಬೇಕು. ನೋಡಿ, ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ಎಣ್ಣೆ ಅಂಶ ಬಿಡ್ತಾ ಇದೆ ಅಲ್ಲ, ಆ ರೀತಿ ಅದು ಎಣ್ಣೆ ಅಂಶ ಬಿಟ್ಟಿಂದ.
ಚಿಕನ್ ಮಸಾಲ.
ಚಿಕನ್ ಮಸಾಲ ನಾನು ಟೇಸ್ಟ್ಗೋಸ್ಕರ ಹಾಕ್ಕೊಂಡಿನಿ. ನಿಮಗೆ ಬೇಕಿದ್ದರೆ ಹಾಕೋಬೋದು, ಇಲ್ಲಾಂದ್ರೆ ಅದನ್ನು ಸ್ಕಿಪ್ ಮಾಡ್ಬೋದು. 1 ಟೇಬಲ್ ಸ್ಪೂನ್ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ಇಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿರಿ.
ಈಗ ಶುಂಠಿ ಬೆಳ್ಳುಳ್ಳಿ,
ಶುಂಠಿ ಬೆಳ್ಳುಳ್ಳಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದ್ರಿಂದ ಗ್ರೇವಿಗೆ ತುಂಬ ಚೆನ್ನಾಗಿ ರುಚಿ ಬರುತ್ತೆ. 1 ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಹಾಕೋಬೇಕು.
ಅದು ಮಿಕ್ಸಿಗೆ ಹಾಕಿಟ್ಕೊಂಡಿದ್ದೀನಿ, ಅದನ್ನು ಇದರಲ್ಲಿ ಹಾಕ್ತಾ ಇದ್ದೀನಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಿಕ್ಸ್ ಆಗಿಂದ ಈಗ ನಾನು 2 ಟೊಮೆಟೊ ತೊಗೊಂಡು ಅದನ್ನು ಮೊದಲೇ ಮಿಕ್ಸಿಗೆ ಹಾಕಿಟ್ಕೊಂಡಿದ್ದೆ, ಅದನ್ನು ಕೂಡ ಇದಕ್ಕೆ ಸೇರಿಸಿದ್ದೀನಿ. ಈಗ
ಅದಕ್ಕೆ ಸ್ವಲ್ಪ ಈಗ ಸ್ಪೈಸಿಯಾಗಿರಲಿ ಅಂತ ಹೇಳ
ಅಂತ ಹೇಳ.
ಹಸಿಮೆಣ್ಸಿನ್ಕಾಯಿ ಹಾಕ್ತಾ ಇದ್ದೀನಿ.
ಅದ್ರ ಜೊತೆಗೆ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕುತ್ತಾ ಇದ್ದೀನಿ. ಮೊದಲಿಗೆ ನಾವು ಎಗ್ ಇದು ಫ್ರೈ ಮಾಡುವಾಗೂ ಕೂಡ ಉಪ್ಪನ್ನು ಹಾಕ್ಕೊಂಡಿದ್ವಿ. ನೋಡಿ, ನಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇಲ್ಲಿ ಹಸಿ ಮೆಣಸಿನ್ಕಾಯನ್ನು ಕೂಡ ನಾನು 2 ಹೋಳು ಮಾಡಿ ಹಾಕ್ಕೊಂಡಿದ್ದೀನಿ. ಅವು ಎರಡೇ ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕಿದ್ದರೆ ಜಾಸ್ತಿ ಹಾಕ್ಕೊಳ್ಳಿ. ನಾನು ಇಲ್ಲಿ 2 ಮಾತ್ರ ಹಾಕ್ಕೊಂಡಿದ್ದೀನಿ. ಈ ರೀತಿಯಾಗಿ ಚೆನ್ನಾಗಿ ಅದು ಹಸಿ ವಾಸನೆ ಹೋಗುವವರೆಗೂ, ಟೊಮೆಟೊ ಹಸಿ ವಾಸನೆ ಹೋಗುವವರೆಗೂ ಅದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ನೋಡಿರಿ. ಮಿಕ್ಸ್ ಮಾಡಿಂದ ಈಗ ಮ್ಯಾಗೆ ಒಂದು ಪಾತ್ರೆ ಮುಚ್ಚಿ ಒಂದು 5 ನಿಮಿಷ ಆ ಎಣ್ಣೆ ಮತ್ತು ಉಳ್ಳಾಗಡ್ಡಿ ಟೊಮೆಟೊ ಎಲ್ಲ ಏನು ಹಾಕಿದ್ವಲ್ಲ ಅದು ಸ್ವಲ್ಪ ಎಣ್ಣೆ ಅಂಶ ಬಿಡಬೇಕು. ನೋಡಿ, 5 ನಿಮಿಷ ಕುದ್ದಿಂದ ಯಾವ ರೀತಿ ಮೇಲೆ ಎಣ್ಣೆ ಅಂಶ ಬಂದಿತ್ತು ಅಂಥೇಳಿ ನಿಮ್ಗೆ ಕಾಣ್ತಾ ಇದೆಯಲ್ಲ. ಅಂದ್ರೆ ಅದೆಲ್ಲ ಹಸಿ ವಾಸನೆ ಹೋಗಿಂದ ಎಣ್ಣೆ ಅಂಶ ಬಿಡುತ್ತಲ್ಲ, ಆವಾಗ ನಾವು ಇದ್ರೊಳಗೆ ಎಗ್ಗನ್ನು ಹಾಕೋಬೇಕು.
ಅದಕ್ಕೆ ಕಸೂರಿ ಮೆಂತಿ ಹಾಕ್ತಾ ಇದ್ದೀನಿ. ಅದ್ರ ಜೊತೆ ಈಗ ಎಗ್ ಹಾಕ್ತಿದ್ದೀನಿ.
ಈಗ ಎಣ್ಣೆಯಲ್ಲಿ ಫ್ರೈ ಮಾಡಿರುವಂಥ ಎಗ್ಗನ್ನು ನಾನು ಇದರಲ್ಲಿ ಹಾಕೋತಾ ಇದ್ದೀನಿ. ಗ್ರೇವಿನೂ ಕೂಡ ಚೆನ್ನಾಗಿ ಕುದ್ದೈತಿ, ನೀವು ನೋಡ್ತಾ ಇರ್ಬೋದು ಎಣ್ಣೆ ಅಂಶ ಹೆಂಗೆ ಮ್ಯಾಗ ಬಂದಿತ್ತು ಅಂತ ಹೇಳಿ. ನೋಡಿ, ಇಲ್ಲಿ ನಾವು ಕೊರೆದಿರುವಂಥ ಗೆರೆನ ಈ ರೀತಿ ಕಾಣಬೇಕು. ಅಂದ್ರೆ ನಾವು ಗ್ರೇವಿ ಏನು ಮಾಡಿರ್ತೀವಲ್ಲ, ಆ ಗ್ರೇವಿ ಅದರೊಳಗೆ ಎಗ್ ಒಳಗೆ ಹೋಗೋಕೆ ಸಹಾಯ ಆಗುತ್ತೆ. ಅಂದ್ರೆ ನಮ್ಗೆ ಎಗ್ ಗ್ರೇವಿ ಟೇಸ್ಟಿಯಾಗಿ ಹತ್ತುತ್ತೆ. ಈಗ ಸ್ವಲ್ಪ ನೀರನ್ನು ಹಾಕೋತಾ ಇದ್ದೀನಿ. ನಿಮ್ಗೆ ಗ್ರೇವಿ ಗಟ್ಟಿ ಬೇಕಂದ್ರೆ ಕಡಿಮೆ ನೀರನ್ನು ಹಾಕ್ಕೊಳ್ಳಿ. ನಿಮಗೆ ಗ್ರೇವಿ ತಿಳಿಯಾಗಿ ಬೇಕಂದ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ನಿಮಗೆ ಯಾವ ರೀತಿ ಇಷ್ಟ ಆಗುತ್ತೆ ಆ ರೀತಿ ನೀವು ಗ್ರೇವಿನ ಮಾಡ್ಕೋಬೋದು. ಈಗ ಸ್ವಲ್ಪ ಅವನ್ನ ಎಗ್ಗನ್ನು ನೀರು ಹಾಕಿಂದ ಈ ರೀತಿಯಾಗಿ ಮೇಲೆ ಕೆಳಗೆ ಮಾಡಬೇಕು.
ಈಗ ಒಂದು 10 ನಿಮಿಷ ಕುದಿಯಾಕೆ ಬಿಡೋಣ ಅಂತ. ರೀತಿ ಕುದೀತಾ ಇದೆ. ನಾನು ಅದಕ್ಕೆ ಸ್ವಲ್ಪ ಕೊತ್ತಂಬರಿಯನ್ನು ಹಾಕ್ತಾ ಇದ್ದೀನಿ.
ಕೊತ್ತಂಬರಿ ಹಾಕಿಂದ ನಾನು ಈಗ ಗ್ರೇವಿಯೊಳಗೆ ಹಾಕಿರುವಂಥ ಎಗ್ಗನ್ನು ಮೇಲೆ ಕೆಳಗೆ ಮಾಡ್ತೀನಿ ನೋಡಿರಿ. ಅಂದ್ರೆ ಅದು ತಳ ಹತ್ಕೋಬಾರ್ದು. ಗ್ರೇವಿನೂ ಕೂಡ ಏನು ಮಾಡಬೇಕು, ಎಗ್ಗಿಗೆ ಚೆನ್ನಾಗಿ ಹತ್ಕೋಬೇಕು.
ಗ್ರೇವಿ ಯಾವಾಗಲೂ ಭಾಳ ತಿಳಿನೂ ಆಗಬಾರ್ದು, ಭಾಳ ಗಟ್ಟಿನೂ ಆಗಬಾರ್ದು.
ಈ ರೀತಿ ಮೀಡಿಯಮ್ ಆಗಿ ಗ್ರೇವಿ ಮಾಡ್ಕೋಬೇಕು.
ಈಗ ರೆಡಿಯಾಗಿದೆ. ನಾನು ಗ್ಯಾಸನ್ನು ಆಫ್ ಮಾಡ್ತಾ ಇದ್ದೀನಿ. ಈಗ ಇದನ್ನು ಮುಚ್ಚಿ ಗ್ಯಾಸನ್ನು ಆಫ್ ಮಾಡ್ತಾ ಇದ್ದೀನಿ.
ರೈಸ್.
ಭಾರಿ ಮಸ್ತ್ ಬರುತ್ತೆ ಸ್ಮೆಲ್.
ತೆಗಿ. ಬಿಸಿ ಬಿಸಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಎಗ್ ಗ್ರೇವಿ ಎಷ್ಟು ಚೆನ್ನಾಗಿ ಬಂದೈತೆ ಅಂತ ಹೇಳಿ. ನಾವು ಗ್ರೇವಿ ಮಾಡ್ಕೋಬೇಕಾದ್ರೆ ಯಾವಾಗಲೂ ಒಂದೇ ಅಳತೆಯಲ್ಲಿ ಮಾಡ್ಕೋಬೇಕು. ಅದು ಭಾಳ ತಿಳಿಯಾದ್ರೂ ಚಲೋ ಆಗಂಗಿಲ್ಲ. ಇಲ್ಲಿ ನಾನು ತೋರಿಸಿದ್ನಲ್ಲ, ಅಷ್ಟು ಮೀಡಿಯಮ್ ಆಗಿ ಗಟ್ಟಿಯಾಗಿದ್ದರೆ ಸಾಕು. ನಾವಿಲ್ಲಿ ಬಾಸುಮತಿ ರೈಸ್ ಮಾಡಿ ಅದ್ರ ಜೊತೆಗೆ ಈ ಗ್ರೇವಿನ, ಎಗ್ ಗ್ರೇವಿನ ಟೇಸ್ಟ್ ಮಾಡಿದ್ವಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಬೆಲ್ ಐಕನ್ನ ಒತ್ತಿ. ಬೆಲ್ ಐಕನ್ ಒತ್ತೋದ್ರಿಂದ ನಾನು ಯಾವುದೇ ವಿಡಿಯೋ ಹಾಕಿದರೂ ಅದು ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರೋದ್ರಿಂದ ಆ ವಿಡಿಯೋನ ನೀವು ಮೊದಲನೇದಾಗಿ ನೋಡ್ಬೋದು. ಯಾವ ಅಕ್ಕಿ ಯೂಸ್ ಮಾಡ್ತಿರಲ್ಲ ಆ ರೈಸ್ನ ಮಾಡಿಕೊಂಡು ನೀವು ಈ ರೀತಿ ಗ್ರೇವಿ ಮಾಡಿಕೊಂಡು ಅದನ್ನು ಟೇಸ್ಟ್ ಮಾಡ್ಬೋದು. ಇದು ಚಪಾತಿ ಜೊತೆಗೆ ಮತ್ತು ಜೋಳದ ರೊಟ್ಟಿ ಜೊತೆಗೆ ಸೂಪರ್ ಕಾಂಬಿನೇಷನ್ ಆಗಿರ್ತೈತಿ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ ಸ್ನೇಹಿತರೆ.